ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದೆ, ನೀವೆಲ್ಲರೂ ನೋಡಿದ್ದೀರಾ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ನಾನು ಮುಂಚೆ ಹೇಳ್ದಂಗೆ ನನ್ನ ಪಾತ್ರ ತುಂಬ ಇಂಟೆನ್ಸ್ ಡೆಪ್ತ್ ಆಗಿದೆ. ಸೊ ತುಂಬಾ ಎಕ್ಸೈಟೆಡಾಗಿ ಕಾಯ್ತಾ ಇದ್ದೀನಿ ನಾನು ಸೆಪ್ಟೆಂಬರ್ ನೈನ್ಟೀನ್ತ್ ನಿಮ್ಮೆಲ್ರಿಗೂ ಸಿನಿಮಾ ತೋರ್ಸೋಕ್ಕೆ. ಹಾಗೆ ಎಲ್ಲ ಮಾಧ್ಯಮ ಮಿತ್ರಗಳಿಗೆ ಧನ್ಯವಾದಗಳು, ಮೊದಲಿಂದನೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗೂ ನನ್ನ ಜೊತೆ ಇದ್ದು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯಾವಾಗಲೂ ಚಿರಋಣಿ. ಹಾಗೆ ರಾಜ್ ಬಗ್ಗೆ ಹೇಳಲೇಬೇಕು. ಫಸ್ಟು ನನಗೆ ಪ್ರವೀಣ್ ಸರ್ ರಾಜ್ನ ಇಂಟ್ರಡ್ಯೂಸ್ ಮಾಡಿದ್ರು. ಸೊ ನನಗೆ ಗೊತ್ತು ಆವಾಗ ಅವ್ರ ಕನ್ಫ್ಯೂಷನ್ ಇತ್ತು ರಾಜ್ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೆ, ನಿಜವಾಗ್ಲೂ ಈ ಪಾತ್ರ ಮಾಡ್ತಾಳ ಇವಳು ಅಂತ ಅಂದ್ಬಿಟ್ಟು. ಸೊ ನನ್ನ ಪ್ರಕಾರ ನಾನು ಈ ಕ್ಯಾರೆಕ್ಟರ್ಗೆ ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. And thank you so much. ಮುಂದೆ ಬರೋ ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ಜೊತೆ ನಾನು ಭಾಗಿಯಾಗೋಕ್ಕೆ I am really waiting. ಹಾಗೆ ಕಿಶೋರ್ ಸರ್ ಆಗಲಿ, ರಮೇಶ್ ಇಂದ್ರ ಸರ್, ಮಿತ್ರ ಸರ್ ಆಗಲಿ, ಸಂಗೀತ, ಸಚಿನ್ ಅವರು ಎಲ್ಲರೂ ಗ್ರೇಟ್ ಆ್ಯಕ್ಟರ್ಸ್. ಸೊ ಇವರೆಲ್ಲರ ಜೊತೆನೂ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಸೆಪ್ಟೆಂಬರ್ ನೈನ್ಟೀನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾನ ಗೆಲ್ಸೋಣ. Thank you so much.
So ಪ್ರತಿ ಸಲಿನೂ ನಾನು ಹೇಳ್ತಿರ್ತೀನಿ, ಸೊ ಈ ಮೂವಿಲಿ ಚಾನ್ಸ್ ಕೊಟ್ಟಂತಹ ನಮ್ಮ ರಾಜವರ್ಧನ್ ಬ್ರದರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಆದಂತಹ ಸುನಿಲ್ ಸರ್ಗೆ thank you so much. ಮತ್ತು ಇದರಲ್ಲಿ ಆ್ಯಕ್ಟ್ ಮಾಡಿರೋಂತಹ ಸಚಿನ್ ಸರ್ ಆಗಿರ್ಬೋದು, ಸೊ ಅವ್ರನ್ನ ನಾವು ಆಗ ಬರ್ ಹ್ಯಾಪಿ ಬರ್ಡೇ ಮೂವಿಲಿ ನೋಡಿದ್ವಿ. ಸೊ ಅದಾದಮೇಲೆ ಅದ್ರಲ್ಲಿ ಬಂದಂಥ ಒಂದು ಟ್ರೆಂಡಿಂಗ್ ಸಾಂಗ್ ಇತ್ತು. ಸೊ ಅದ್ರ ಜೊತೆಗೆ ಅವ್ರನ್ನ ಆಗ ನೋಡ್ತಿದ್ದು, ಈಗ ಮತ್ತೆ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. ಸೊ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತಿದೆ ಮೂವಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ಸೊ ಅದ್ರಲ್ಲಿ ಮಾಡಿರೋಂಥ ನಾವು ಮಾಡಿರೋಂತಹ ಒಂದು ಕ್ಯಾರೆಕ್ಟರ್ ಒಂದು ತುಂಬ ಕ್ರೂರಲ್ ಆಗಿದೆ. ಸೊ ಅದನ್ನು ಸಹ ಖುಷಿ ಆಗುತ್ತೆ. ಸೊ ಚಿಕ್ಕ ಪುಟ್ಟ ಮೂವೀಸ್ ಮಾಡ್ತಿದ್ವಿ. ಸೊ ಒಂದು ದೊಡ್ಡ ತೆರೆಯಲ್ಲಿ ಚಾನ್ಸ್ ಕೊಟ್ಟು ನಮಗೆ ಈ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಯಾರೋ ಅಂತ ಹೇಳ್ಬಿಟ್ರು ಮೇಡಮ್ ಆಗಲೇ. ಟೂ ತೌಸಂಡ್ ಸೆವೆನಲ್ಲಿ ನಾನೊಂದು ಸಿನಿಮಾ ಮಾಡಿದೆ, ನಮ್ಮ ಕಾಕ್ರೋಚ್ ಸುಧಿ ಮತ್ತು ನಾನು ಇಬ್ಬರು ಹೀರೋ ಅದರಲ್ಲಿ, ಟ್ರಯಾಂಗ್ಯುಲರ್ ಲವ್ ಸ್ಟೋರಿ. ಬಟ್ ಎಲ್ಲ ಕೆಲಸ ಶೂಟಿಂಗ್ ಎಲ್ಲ ಮುಗೀತು, ರೀ ಎಡಿಟಿಂಗು, ಡಬ್ಬಿಂಗು ಎಲ್ಲ ಮುಗೀತು. ಬಟ್ ಸಮ್ ಪ್ರಾಬ್ಲಮ್ಮು ಫಿಲಮ್ಮು ಡಬ್ಬದಲ್ಲೇ ಉಳ್ಕೋತು. ಸೊ ಫಸ್ಟು ಫಿಲಮ್ ಮಾಡ್ತೀನಿ ಅಂದಾಗ ಎಲ್ಲರೂ ಹೀರೋ ಹೀರೋ ಅಂದರು. ಆಮೇಲೆ ಎರಡು ವರ್ಷ ಆದಮೇಲೆ ಡಬ್ಬ ಹೀರೋ ಡಬ್ಬ ಹೀರೋ ಅಂದರು. ಈಗ ಹದಿನೆಂಟು ವರ್ಷ ಆದಮೇಲೆ ಈ ಡಬ್ಬ ಹೀರೋ ಬೆಳ್ಳಿ ತೆರೆ ಮೇಲೆ ಬರ್ತಾನೆ. ಎಕ್ಸೈಟ್ ಸಿಕ್ಕಾಪಟ್ಟೆ ನನಗೆ. ತುಂಬ ಅವಮಾನಗಳು ನೋಡ್ಬಿಟ್ಟಿದ್ದೀನಿ. ಇದೆಲ್ಲ ಇದ್ರೂ ನಮ್ಮ ಸಚಿನ್ ಸರು ಇಲ್ಲ ಬನ್ರಿ ಪ್ರತಾಪ್, ಹದಿನೆಂಟು ವರ್ಷ ಆದರೆ ನಾವು ಕಲೆ ಯಾವತ್ತಿದ್ರು ಕಲೆನೇ, ಬನ್ರಿ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡಿ ನನ್ನ ಮಾಡಿಸಿದ್ದಾರೆ. ಅವ್ರಿಗೆ ನಾನು ಚಿರಋಣಿ. ಆಮೇಲೆ ಎಲ್ಲ ಹೇಳಿದ್ರು, Sachin sir simple, Raj sir simple, ಆಮೇಲೆ ನಮ್ಮ ಟೀಮು ಅಷ್ಟೇ ತುಂಬ ಸಿಂಪಲ್.
ಯಾರು ಸ್ಟಾರ್ಡಮ್ ಇಟ್ಕೊಂಡು ಏನೂ ಬಿಹೇವ್ ಮಾಡಲಿಲ್ಲ. ಅದೇ ಥರ ನಮ್ಮ ಬಾಸ್ ಚಲುವರಾಯಸ್ವಾಮಿನೂ ಅಷ್ಟೇ, ಅವರು ಸಿಕ್ಕಾಪಟ್ಟೆ ಸಿಂಪಲ್ಲು. ಆಮೇಲೆ ಅವರ ಧರ್ಮಪತ್ನಿ ಧನಲಕ್ಷ್ಮಿ ಅವರು ಅಷ್ಟೇ, ಅವರು ಸಿಕ್ಕಾಪಟ್ಟೆ ಸಿಂಪಲ್ಲು. ಸೊ ಎಲ್ಲರ ಆಶೀರ್ವಾದನೂ ಈ ಸಿನಿಮಾದ ಮೇಲಿದೆ. ಆದರೆ ಇಷ್ಟೆಲ್ಲ ಸಿಂಪಲಲ್ಲಿ ಈ KamalSridevi ಸ್ಟೋರಿ ಮಾತ್ರ ಎಕ್ಸ್ಟ್ರಾಡಿನರಿ, ಅದಂತೂ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಉಪೇಂದ್ರನ ಡೈಹಾರ್ಡ್ ಫ್ಯಾನು. ಅವ್ರ ಬರ್ತಡೇ ಆಗಿ ಮಾರನೇ ದಿನನೇ ಪಿಕ್ಚರ್ ರಿಲೀಸ್ ಆಗ್ತದೆ. ಅದು ಮಾರನೇ ದಿನನೇ ನಾನು ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀನಿ ಅನ್ನೋದು ಭಾರಿ ಖುಷಿ ಇದೆ ನನಗೆ. I am very proud and excited to see myself on screen. <laughs> Thank you, thank you.